Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ, ಅಂದರೆ ದಿನಾಂಕ ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಅಲ್ಪಸಂಖ್ಯಾತರ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಸಾಮಾನ್ಯ ವಿಜ್ಞಾನ ಈ ವಿಷಯಕ್ಕೆ ಸಂಬಂಧಪಟ್ಟಂಥ ಕೀ ಉತ್ತರಗಳನ್ನ ನೋಡೋಣ. ಓಕೆ, ನಾವು ಆಲ್ರೆಡಿ ಈಗ ಇಂಗ್ಲೀಷ್ ವಿಷಯ ಹಾಗೂ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಥ ಕೀ ಉತ್ತರಗಳ ವಿಡಿಯೋವನ್ನು ಆಲ್ರೆಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದೇವೆ. ನೀವು ಆ ವಿಡಿಯೋಗಳನ್ನು ಸಹ ನೋಡ್ಬೋದು. ಓಕೆ, ಸೊ ಹಾಗಾದರೆ ಈಗ ಸಾಮಾನ್ಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆ, ಸೊ ಪ್ರಶ್ನೆ ನಲವತ್ತೊಂದು ನಲವತ್ತೊಂದು ಏನಿದೆಪ್ಪ ಅಂತಂದರೆ, ನೆಲವಾಸಿ ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡದಾದ ಪ್ರಾಣಿ ಯಾವುದು ಅಂತ ಹೇಳಿದ್ದಾರೆ. ಆಪ್ಷನ್ಗಳು ಜಿರಾಫೆ, ನೀಲಿ ತಿಮಿಂಗಲ, ಆನೆ, ಹೆಬ್ಬಾವು ಅಂತ ಇದೆ. ಸೊ ಇಂಗ್ಲೀಷ್ನಲ್ಲಿ ನೋಡೋದಾದರೆ, which is the largest terrestrial animal? Options giraffe, blue whale, elephant and python ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಆನೆ, ಎಲಿಫೆಂಟ್ ಅನ್ನುವಂಥದ್ದು. ಹಾಗೆ ನಲವತ್ತೆರಡನೇ ಪ್ರಶ್ನೆಯನ್ನು ಸಹ ನೋಡೋಣ. ರಾಸಾಯನಿಕ ಗೊಬ್ಬರ, ಕೀಟನಾಶಕ ಮತ್ತು ಕಳೆನಾಶಕಗಳ ಸಹಾಯವಿಲ್ಲದೆ ಬೆಳೆಯುವ ಬೆಳೆ ಯಾವುದು ಅಂತ ಹೇಳಿದ್ದಾರೆ. Which crop can be grown without the help of chemical fertilisers, pesticides and herbicides ಅಂತ ಇದೆ. ಓಕೆ, ಸೊ ಈ ಒಂದು ಪ್ರಶ್ನೆ ನಿಮ್ಮ ಏನು ಟೆಕ್ಸ್ಟ್ ಬುಕ್ಸ್ನಲ್ಲಿ ಇದೆ ನೋಡ್ರಿ. ಯಾವುದಪ್ಪ ಅಂದ್ರೆ ಆಹಾರ ಜೀ ಆಹಾರ ನಮ್ಮ ಜೀವಾಳ ಅಂತೇಳಿ ಏನು ಪಾಠ ಇದೆ, ಆ ಒಂದು ಪಾಠದಿಂದ ಬಂದಂತಹ ಪ್ರಶ್ನೆ ಇದು. ಆಪ್ಷನ್ಗಳು ನೋಡ್ರಿ, ಅಕ್ಕಿ, ಗೋಧಿ, ಸಾಮೆ, ಬದನೆ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಸಾಮೆ ಅನ್ನುವಂಥದ್ದು, ಮಿಲೆಟ್ ಅನ್ನುವಂಥದ್ದು. ಓಕೆ, ಸಿರಿಧಾನ್ಯಗಳನ್ನು ಯಾವುದೇ ರಸ ರಾಸಾಯನಿಕ ಗೊಬ್ಬರ, ಕೀಟನಾಶಕ ಮತ್ತು ಕಳೆನಾಶಕಗಳ ಸಹಾಯವಿಲ್ಲದೆ ನಾವು ಬೆಳೆಯಬಹುದು. ಓಕೆ, ಸೊ ಹಾಗಾದರೆ ಸರಿಯಾದ ಉತ್ತರ ಸಾಮೆ ಅನ್ನುವಂಥದ್ದಾಗಿತ್ತು. ಹಾಗೆ ನಲವತ್ತ್ಮೂರನೇ ಪ್ರಶ್ನೆಯನ್ನು ಸಹ ನೋಡೋಣ. ರಾಶಿಯ ಅಂತಾರಾಷ್ಟ್ರೀಯ ಏಕಮಾನ S I unit of ಮಾಟ್ ಮಾಸ್ is ಅಂತ ಕೊಟ್ಟಿದ್ದಾರೆ. ಕ್ವಿಂಟಾಲ್, ಟನ್, ಕಿಲೋಗ್ರಾಮ್ ಮತ್ತು ಮೀಟರ್ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಕಿಲೋಗ್ರಾಮ್ ಅನ್ನುವಂಥದ್ದು. ಓಕೆ, ಸೊ ಹಾಗೆ ನಲವತ್ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಸಾಂಬಾರು ಪದಾರ್ಥ ಲವಂಗ ಇದು ಸಸ್ಯದ ಯಾವ ಭಾಗಕ್ಕೆ ಸೇರಿದೆ ಅಂತ ಕೇಳಿದ್ದಾರೆ. The spice clove which part of the plant does it belong to ಅಂತ ಹೇಳಿದರೆ ಆಪ್ಷನ್ಗಳು ಎಲೆ, ಹೂವು, ಕಾಂಡ, ಬೇರು ಅಂತ ಇದೆ. Leaf, flower, stem, root. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ಹೂವು ಅನ್ನುವಂಥದ್ದು. ಆಪ್ಷನ್ ಬಿ ಯಲ್ಲಿರುವಂತಹ ಹೂವು.
Flower. Okay, ಹಾಗೆ ನಲವತ್ತೈದನೇ ಪ್ರಶ್ನೆಯನ್ನು ಸಹ ನೋಡೋಣ. ಜಂಕ್ ಫುಡ್ ಇದು ಅಂತ ಕೊಟ್ಟಿದ್ದಾರೆ. ಜಂಕ್ ಫುಡ್ is ಅಂತ ಕೊಟ್ಟಿದ್ದಾರೆ. ಆಪ್ಷನ್ಗಳು ನೋಡ್ರಿ, ಸಮತೋಲಿತ ಪೋಷಕಾಂಶಗಳನ್ನು ಒಳಗೊಂಡಿರುವ ಆಹಾರ ಪದಾರ್ಥವಾಗಿದೆ, ಆರೋಗ್ಯಕ್ಕೆ ಅನಗತ್ಯವಾದ ಅಥವಾ ಕಡಿಮೆ ಪೌಷ್ಟಿಕಾಂಶ ಹೊಂದಿರುವ ಆಹಾರ ಪದಾರ್ಥವಾಗಿದೆ. A food item that is unnecessary for health or has low nutritional value. ಇದಕ್ಕೆ ಸರಿಯಾದ ಉತ್ತರ ಇದೇ ಆಗಿದೆ. ಏನಪ್ಪ ಅಂದರೆ ನಲವತ್ತೈದನೇ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ಅಂದರೆ ಜಂಕ್ ಫುಡ್ಡಿಂದ ಯಾವುದೇ ಥರನಾದಂಥ ಪೌಷ್ಟಿಕಾಂಶ ಅಥವಾ ಏನೋ ಆರೋಗ್ಯಕ್ಕೆ ಅನಗತ್ಯವಾದ ಆಹಾರ ಅದು ಜಂಕ್ ಫುಡ್ ಅನ್ನುವಂಥದ್ದು. ಓಕೆ, ಸೊ ಹಾಗಾಗಿ ಬಿ ಉತ್ತರ ಸರಿಯಾಗಿದೆ. ಆಮೇಲೆ ನಲವತ್ತಾರನೇ ಪ್ರಶ್ನೆಯನ್ನು ನೋಡಿ. ಕೆಳಗಿನ ಚಿತ್ರವನ್ನು ಗಮನಿಸು ಮತ್ತು ದ್ರವ್ಯದ ಯಾವ ಗುಣಲಕ್ಷಣವನ್ನು ಈ ಚಿತ್ರಕ್ಕೆ ಅನ್ವಯವಾಗುತ್ತದೆ ಅಂತ ಕೊಟ್ಟಿದ್ದಾರೆ. Observe the following picture and which property of matter applies to this picture ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಲ್ಲಿರುವಂತಹ ದ್ರವ್ಯವು ಸ್ಥಳವನ್ನು ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ ಅನ್ನುವಂಥದ್ದು, ಮ್ಯಾಟರ್ ಆಕ್ಯುಪೈಸ್ ಸ್ಪೇಸ್ ಅನ್ನುವಂಥದ್ದು. ಓಕೆ, ಸೊ ಈ ವಿಡಿಯೋದಲ್ಲಿ ನಾನು ಕೇವಲ ಕೀ ಉತ್ತರಗಳನ್ನ ಮಾತ್ರ ಹೇಳ್ತಾ ಹೋಗ್ತಿದ್ದೀನಿ. ಈ ಮುಂಬರುವ ವಿಡಿಯೋದಲ್ಲಿ ಡಿಟೇಲ್ ಆಗಿರುವ ಅಂದರೆ ಸಂಪೂರ್ಣ ವಿವರಣೆ ಇರುವಂತಹ ವಿಡಿಯೋವನ್ನು ಸಹ ಮಾಡ್ತೇನೆ. ಸೊ ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ಹಾಗಾದರೆ ನಲವತ್ತ ಏಳನೇ ಪ್ರಶ್ನೆಯನ್ನು ನೋಡಿ. ಈ ಕೆಳಗಿನ ಯಾವ ಪದಾರ್ಥವು ಉತ್ಪತನ ಹೊಂದುವ ವಸ್ತುವಾಗಿದೆ? The following is a sublimation substance ಅಂತ ಕೊಟ್ಟಿದ್ದಾರೆ. ಸೀಮೆ ಎಣ್ಣೆ, ಅಯೋಡಿನ್, ಮೇಣ, ಮಂಜುಗಡ್ಡೆ, ಕೆರೋಸಿನ್, ಅಯೋಡಿನ್, ವ್ಯಾಕ್ಸ್, ಐಸ್ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ಅಯೋಡಿನ್ ಅನ್ನುವಂಥದ್ದು. ಹಾಗೆ ನಲವತ್ತೆಂಟನೇ ಪ್ರಶ್ನೆಯನ್ನು ನೋಡಿ. ಕೊಬ್ಬರಿ, ಎಣ್ಣೆ, ಕಲ್ಲು ಮತ್ತು ನೀರು ಇವುಗಳನ್ನು ಅವುಗಳ ಸಾಂದ್ರತೆಗೆ ಅನುಗುಣವಾಗಿ ಏರಿಕೆ ಕ್ರಮದಲ್ಲಿ ಬರೆದಾಗ ಅಂತ ಕೊಟ್ಟಿದ್ದಾರೆ. When coconut oil, rock and water are written in increasing order of their density ಅಂತ ಕೊಟ್ಟಿದ್ದಾರೆ. ಓಕೆ, ಏರಿಕೆ ಕ್ರಮದಲ್ಲಿ ನಾವು ಬರೀಬೇಕೀಗ. ಸೊ ಇದಕ್ಕೆ ಸರಿಯಾದ ಉತ್ತರ ನಲವತ್ತೆಂಟನೇದು ಆಪ್ಷನ್ ಡಿ. ಓಕೆ, ಕೊಬ್ಬರಿ ಎಣ್ಣೆ ಫಸ್ಟ್ ಬರ್ತದೆ, ಆಮೇಲೆ ನೀರು, ಆಮೇಲೆ ಕಲ್ಲು. Coconut oil, water and rock ಅನ್ನುವಂಥದ್ದು ಬರ್ತದೆ. ಹಾಗೆ ನಲವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಹೈಡ್ರೋಜನ್ ಮತ್ತು ಆಕ್ಸಿಜನ್ ರಾಸಾಯನಿಕವಾಗಿ ಸಂಯೋಗಗೊಂಡು ಉಂಟಾದ ಸಂಯುಕ್ತವೇ ನೀರು. ಹಾಗಾದರೆ ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತ ಅಂತ ಕೇಳಿದ್ದಾರೆ. Water is a compound formed by the chemical combination of hydrogen and oxygen. So the ratio of hydrogen and oxygen in water ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ಟೂ is to one ಅನ್ನುವಂಥದ್ದು. ಯಾಕಂದರೆ ಇಲ್ಲಿ ಮೊದಲಿಗೆ ಹೈಡ್ರೋಜನ್ ಆಮೇಲೆ ಆಕ್ಸಿಜನ್ ಕೊಟ್ಟಿದ್ದಾರೆ. So hydrogen two oxygen one ಅನ್ನುವಂಥದ್ದು ಬರ್ತದೆ. Okay, H two O. So ಐವತ್ತನೇ ಪ್ರಶ್ನೆಯನ್ನು ನೋಡಿ ಮುಂದಿನದ್ದು.
ಪುರಾತನ ಕಾಲದಲ್ಲಿ ಈ ಕೆಳಗಿನ ಯಾವ ಶಕ್ತಿಯ ಸಹಾಯದಿಂದ ಸಾಗರದಲ್ಲಿ ದೋಣಿ ಮತ್ತು ಹಡಗುಗಳನ್ನು ಚಲಿಸುವಂತೆ ಮಾಡಲಾಗುತ್ತಿತ್ತು ಅಂತ ಕೇಳಿದ್ದಾರೆ. In ancient times which of the following energy sources were used to propel boats and ships in the ocean ಅಂತ ಇದೆ. ಪವನ ಶಕ್ತಿ, ವಿದ್ಯುತ್ ಶಕ್ತಿ, ಸೌರಶಕ್ತಿ, ರಾಸಾಯನಿಕ ಶಕ್ತಿ ಅಂತ ಆಪ್ಷನ್ ಕೊಟ್ಟಿದ್ದಾರೆ. Wind energy, electrical energy, solar energy and chemical energy. So ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಪವನ ಶಕ್ತಿ ಅನ್ನುವಂಥದ್ದು, ವಿಂಡ್ ಎನರ್ಜಿ. ಓಕೆ, ಸೊ ಮುಂದಿನ ಪ್ರಶ್ನೆಗೆ ಹೋಗೋದಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ನೋಟಿಸ್ ಇದೆ. ಅದೇನಪ್ಪ ಅಂತಂದರೆ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ನೋಟಿಫಿಕೇಷನ್ ಅಂದರೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವರು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಸೊ ಈ ಒಂದು ಪರೀಕ್ಷೆಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟು ಹತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು ಇದೆ. ಓಕೆ, ಸೊ ಈ ಒಂದು ಮಾಹಿತಿ ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ನೀವು ಬ ಈ ಒಂದು ವಿಡಿಯೋನ ಶೇರ್ ಮಾಡುವ ಮುಖಾಂತರ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ಓಕೆ, ಆಮೇಲೆ ಇನ್ನೊಂದು ಒಂದು ಮಾಹಿತಿ ಏನಪ್ಪ ಅಂತಂದರೆ, ನಾನು ಈ ಹಿಂದೆ ಈ ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡುವಾಗ ನಮ್ಮ ವಿಡಿಯೋದಲ್ಲಿ ಈ ಒಂದು ಮೊಬೈಲ್ ನಂಬರನ್ನು ಕೊಟ್ಟಿದ್ದೆ. ಏನಕ್ಕಂತಂದರೆ ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಬೇಕಾಗಿದ್ದಲ್ಲಿ ಈ ಒಂದು ಸಂಖ್ಯೆಗೆ ಮೆಸೇಜ್ ಮಾಡಿ ಅಂತ ಹೇಳಿದ್ದೆ. ಹಾಗೆ ಭಾಳಷ್ಟು ಜನ ವಿದ್ಯಾರ್ಥಿಗಳು ನಮಗೆ ಮೆಸೇಜ್ ಮಾಡಿ ನಮ್ಮಿಂದ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಂಡು ಪ್ರಾಕ್ಟೀಸನ್ನು ಸಹ ಮಾಡಿದ್ದಾರೆ. ಸೊ ಅವರಿಗೆಲ್ಲ ಧನ್ಯವಾದಗಳು. ಅದು ಅದೇ ರೀತಿಯಾಗಿ ಈ ಹಿಂದೆ ಹೇಳಿದಂತೆ ಈ ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಏನಿದಾವೆ ನೋಡಿ, ಸೊ ಈ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಸಹ ನಿಮಗೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನು ಸೆಂಡ್ ಮಾಡ್ತೀವಿ. ಓಕೆ, ವಾಟ್ಸಪ್ ಮುಖಾಂತರ ಪಿ ಡಿ ಎಫ್ ರೂಪದಲ್ಲಿ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನು ಸೆಂಡ್ ಮಾಡ್ತೀವಿ. ಓಕೆ, ಸೊ ಹಾಗಾದರೆ ಮುಂದಿನ ಪ್ರಶ್ನೆ ಹೋಗೋಣ. ಐವತ್ತೊಂದನೇ ಪ್ರಶ್ನೆಯನ್ನು ನೋಡಿ. ಈ ಕೆಳಗಿನ ಚಟುವಟಿಕೆಯಲ್ಲಿ ಶಕ್ತಿಯು ಯಾವ ರೂಪದಿಂದ ಯಾವ ರೂಪಕ್ಕೆ ಬದಲಾಗಿದೆ ಎಂಬುದನ್ನು ಕೊಟ್ಟಿರುವ ಆಯ್ಕೆಯಲ್ಲಿ ಎಂ ಮತ್ತು ಎನ್ನ ಬದಲಾದ ಶಕ್ತಿಯ ರೂಪವನ್ನು ಗುರುತಿಸು ಅಂತ ಹೇಳಿದ್ದಾರೆ. In the following activity identify the form of energy changed by M and N in the given options ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಚಟುವಟಿಕೆ ತಬಲ ಬಾರಿಸುವುದು, ಶಕ್ತಿಯ ರೂಪ ಸ್ನಾಯು ಶಕ್ತಿ. ಈ ಸ್ನಾಯು ಶಕ್ತಿ ಯಾವುದಕ್ಕೆ ಬದಲಾಗ್ತದೆ ಅಂತ ಹೇಳಬೇಕು ನೀವು. ಅದೇ ರೀತಿಯಾಗಿ ಬಸ್ಸಿನ ಚಲನೆ ಇಂಧನ ಶಕ್ತಿಗೆ, ಅಂದರೆ ಶಕ್ತಿಯ ರೂಪ ಇಂಧನ ಶಕ್ತಿ ಇದೆ. ಈ ಇಂಧನ ಶಕ್ತಿ ಯಾವ ಶಕ್ತಿಗೆ ಅಂದರೆ ಯಾವ ಶಕ್ತಿಯ ರೂಪವನ್ನು ಪಡೆದುಕೊಳ್ತದೆ ಅಂತ ನೀವು ಹೇಳಬೇಕು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಶಬ್ದ ಶಕ್ತಿ ಮತ್ತು ಯಾಂತ್ರಿಕ ಶಕ್ತಿ ಅನ್ನುವಂಥದ್ದು. Okay, sound energy and mechanical energy ಅನ್ನುವಂಥದ್ದು. ಹಾಗೆ ಐವತ್ತೆರಡನೇ ಪ್ರಶ್ನೆಯನ್ನು ನೋಡೋಣ.
ಸಸ್ಯದ ಆಹಾರ ತಯಾರಿಕೆಯಲ್ಲಿ ಅಗತ್ಯವಿರುವ ಅಂಶಗಳನ್ನು ಎಕ್ಸ್ ಪಟ್ಟಿಯಲ್ಲಿ ಮತ್ತು ಅವುಗಳ ಮೂಲಗಳನ್ನು ವಾಯ್ ಪಟ್ಟಿಯಲ್ಲಿ ನೀಡಲಾಗಿದೆ. ಅದರಲ್ಲಿನ ಸರಿಯಾದ ಜೋಡಿಸಿದ ಕ್ರಮ ಅಂತ ಕೊಟ್ಟಿದ್ದಾರೆ. ಸೊ ಸೊ ಆಪ್ಷನ್ಗಳು ನೋಡ್ಬೋದು ನೀವು ಇಲ್ಲಿ ಎಕ್ಸ್ ಮತ್ತು ವಾಯ್ ಅಂತ ಕೊಟ್ಟಿದ್ದಾರೆ. ಲೈಟ್ ಎನರ್ಜಿ, ಬೆಳಕಿನ ಶಕ್ತಿ, ನೀರು, ಖನಿಜ ಲವಣಾಂಶ ಈ ಥರ ಎಲ್ಲ ಕೊಟ್ಟಿದ್ದಾರೆ. ಸೊ ಇದನ್ನು ಮ್ಯಾಚ್ ಮಾಡಿದಾಗ ನಮಗೆ ಬರುವಂಥ ಸರಿಯಾದ ಉತ್ತರ ಆಪ್ಷನ್ ಎ ಯಲ್ಲಿದೆ ನೋಡಿ, option number A. Okay, so next ಇಪ್ ಐವತ್ತ ಮೂರನೇ ಪ್ರಶ್ನೆ ಹೋಗೋಣ. ಬೀಜದಿಂದ ಬೀಜಗಳನ್ನು ತಯಾರಿಸುವ ಸಸ್ಯದ ಜೀವನ ಚಕ್ರವನ್ನು ಈ ಕೆಳಗೆ ನೀಡಲಾಗಿದೆ. ಅದರಲ್ಲಿ ಖಾಲಿ ಬಿಟ್ಟಿರುವ ಚೌಕದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡುವಂತ ಇದ್ದಾರೆ. ಓಕೆ, ಇಲ್ಲಿ ಒಂದು ಪ್ಲಾಂಟ್ನ ಲೈಫ್ ಸೈಕಲ್ ಕೊಟ್ಟಿದ್ದಾರೆ. ಓಕೆ, ಸೊ ಈ ಲೈಫ್ ಸೈಕಲಲ್ಲಿ ಇಲ್ಲಿ ಒಂದು ಖಾಲಿ ಜಾಗ ಇದೆ, ಇಲ್ಲಿ ಯಾವ ಆಪ್ಷನ್ ಬರ್ತದೆ ಅಂತೇಳಿ ನೀವು ಹೇಳಬೇಕೀಗ. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಹೂವು ಅನ್ನುವಂಥದ್ದು. ಓಕೆ, ಆಪ್ಷನ್ ಸಿ ಯಲ್ಲಿರುವಂತಹ ಫ್ಲವರ್ ಅಥವಾ ಹೂವು ಅನ್ನುವಂಥದ್ದು. ಹಾಗೆ ಐವತ್ನಾಲ್ಕನೇ ಪ್ರಶ್ನೆಯನ್ನು ನೋಡಿ. ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಆಯ್ಕೆಯನ್ನು ಗುರುತಿಸಿ ಅಂತ ಇದ್ದಾರೆ. ಇದು ಏನು ಸಂಪನ್ಮೂಲ ಎಂಬ ಪಾಠ ಇದೆ ನಿಮ್ಮ ಪರಿಸರ ಅಧ್ಯಯನ ಬುಕ್ದಲ್ಲಿ, ಆ ಒಂದು ಪಾಠಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ. ಓಕೆ, ನಮ್ಮ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳಲ್ಲೂ ಸಹ ಈ ಥರನಾದಂತಹ ಪ್ರಶ್ನೆಗಳನ್ನ ಭಾಳಷ್ಟು ನೀಡಿದ್ದೇವೆ. ಸೊ ಹಾಗಾಗಿ ನೀವು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದ್ರಿಂದ ಯಾವ ಟಾಪಿಕ್ಕಿಂದ ಹೆಚ್ಚಿಗೆ ಕ್ವಶನ್ಗಳು ಬರ್ತವೆ ಅಂತ ಗೊತ್ತಾಗ್ತದೆ. ಓಕೆ, ಸೊ ಹಾಗಾಗಿ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದು ತುಂಬ ಅವಶ್ಯಕ ಆಗಿರ್ತದೆ. ಓಕೆ, ಸೊ ಪ್ರಶ್ನೆಯನ್ನು ನೋಡಿ, ಇಲ್ಲಿ ಇಲ್ಲಿ ತಪ್ಪಾಗಿರುವ ಆಯ್ಕೆಯನ್ನು ಕೇಳಿದ್ದಾರೆ ಅವರು. ಓಕೆ, ಅಪ್ಪಿಕೋ ಚಳವಳಿ ಇದು ಕರೆಕ್ಟ್ ಇದೆ, ಮೌನ ಕಣಿವೆ ಹೋರಾಟ ಕೇರಳದಲ್ಲಿ ನಡೆದಿದೆ, ಇದು ಕರೆಕ್ಟು. ಹಾಗೆ ಜಂಗಲ್ ಬಚಾವೋ ಬಿಹಾರದಲ್ಲಿ ನಡೆದಿದೆ, ಇದು ಸಹ ಕರೆಕ್ಟು. ಸೊ ಹಾಗಾದರೆ ಸರಿಯಾದ ಉತ್ತರ ಚಿಪ್ಕೋ ಚಳುವಳಿ ಅನ್ನುವಂಥದ್ದು, ಇದು ಇದು ತಪ್ಪಾಗ ಇದೆ. ಓಕೆ, ಸೊ ತಪ್ಪಾಗಿದ್ದನ್ನೇ ಕೇಳಿದ್ದಾರೆ. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಆನಂತರ ಐವತ್ತೈದನೇ ಪ್ರಶ್ನೆಯನ್ನು ನೋಡೋಣ. ಸೊ ಇಂಗ್ಲೀಷ್ನಲ್ಲಿ ಸಹ ಕ್ವಶನನ್ನು ನೋಡ್ಕೊಳ್ಳಿ. ಡಿ ಇರುವಂಥದ್ದು ಆಪ್ಷನ್ ಡಿ ಇದು ಸರಿಯಾದ ಉತ್ತರ. ಹಾಗೆ ಐವತ್ತೈದನೇ ಪ್ರಶ್ನೆಯನ್ನು ನೋಡಿ, ಪಳೆಯುಳಿಕೆ ಇಂಧನಗಳ ಸರಿಯಾದ ಜೋಡಿಯನ್ನು ಆಯ್ಕೆ ಮಾಡಿ ಅಂತ ಇದೆ. Okay, select the correct pair of fossil fuels ಅಂತ ಇದೆ. ಸೊ ಫಾಸಿಲ್ ಫ್ಯೂಯಲ್ಸ್ ಪಳೆಯುಳಿಕೆ ಇಂಧನ ಇವುಗಳಲ್ಲಿ ಯಾವುದಪ್ಪ ಅಂತಂದರೆ ಆಪ್ಷನ್ ಬಿ ಯಲ್ಲಿರುವಂತಹ ಪೆಟ್ರೋಲಿಯಂ, ಕಲ್ಲಿದ್ದಲು, ನೈಸರ್ಗಿಕ ಅನಿಲ ಅನ್ನುವಂಥದ್ದು. ಓಕೆ, ಪೆಟ್ರೋಲಿಯಂ, ಕೋಲ್ ಹಾಗೂ ನ್ಯಾಚುರಲ್ ಗ್ಯಾಸ್ ಅನ್ನುವಂಥದ್ದು. ಹಾಗೆ ಐವತ್ತಾರನೇ ಪ್ರಶ್ನೆಯನ್ನು ನೋಡಿ, ಶೇಕಡ ಜೀರೋ ಪಾಯಿಂಟ್ ಜೀರೋ ಫೋರ್ ರಷ್ಟು ಪ್ರಮಾಣವನ್ನು ಹೊಂದಿರುವ ವಾಯುವಿನ ಘಟಕಾಂಶ ಯಾವುದು ಅಂತ ಕೇಳಿದರೆ, the constituent of air that makes up zero point zero four percent of the atmosphere ಅಂತ ಇದೆ. So nitrogen seventy eight percent ಇದೆ, ಸೊ ಹಾಗಾಗಿ ತಪ್ಪಾಗ್ತದೆ. ಆಕ್ಸಿಜನ್ ಟ್ವೆಂಟಿ ಒನ್ ಪರ್ಸೆಂಟ್ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಕಾರ್ಬನ್ ಡೈಆಕ್ಸೈಡ್ ಅನ್ನುವಂಥದ್ದು. Okay, zero point zero four percent ನಮ್ಮ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ zero point zero four percent ಅನ್ನುವಂಥದ್ದು. ಹಾಗೆ ಐವತ್ತೇಳನೇ ಪ್ರಶ್ನೆಯನ್ನು ನೋಡಿ, ಕಾಲರ, ಅತಿಸಾರ, ಆಮಶಂಕೆ ರೋಗಗಳು ಈ ಕೆಳಗಿನ ಯಾವ ಮಾಲಿನ್ಯದಿಂದ ಬರುತ್ತವೆ ಅಂತ ಕೇಳಿದರೆ cholera, diarrhoea, typhoid disease are caused by which of the following pollution. Okay, so ಇದು ನಿಮ್ಮ ಪರಿಸರ ಅಧ್ಯಯನ ಬುಕ್ನಲ್ಲಿ ನೀರು ಎಂಬ ಪಾಠದಿಂದ ಬಂದಂತಹ ಪ್ರಶ್ನೆಯಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಜಲಮಾಲಿನ್ಯ ಅನ್ನುವಂಥದ್ದು. ಆಪ್ಷನ್ ಎ ಜಲ ಮಾಲಿನ್ಯ, ವಾಟರ್ ಪೊಲ್ಯೂಷನ್. ಹಾಗೆ ಐವತ್ತೆಂಟನೇ ಪ್ರಶ್ನೆಯನ್ನು ನೋಡಿ. ಈ ಕೆಳಗಿನವುಗಳು ತೋಟಗಾರಿಕೆ ಬೆಳೆಗಳಿಗೆ ಉದಾಹರಣೆಗಳಾಗಿವೆ ಅಂತ ಕೊಟ್ಟಿದ್ದಾರೆ. The following are examples of horticulture horticultural crops ಅಂತ ಇದೆ. ಸೊ ಈ ಒಂದು ಪ್ರಶ್ನೆ ಕೃಷಿ ಎಂಬ ಪಾಠದಿಂದ ಬಂದಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ತರಕಾರಿ, ವಿವಿಧ ಹಣ್ಣುಗಳು, ವಿವಿಧ ಹೂವುಗಳು, vegetables, various fruits and various flowers ಅನ್ನುವಂಥದ್ದು. ಹಾಗೆ ಐವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡಿ. ದ್ರವ ರೂಪದಲ್ಲಿರುವ ಧಾತುವಿಗೆ ಉದಾಹರಣೆ. Okay, example of an element in liquid form. Okay, ಈ ಒಂದು ಪ್ರಶ್ನೆ ತುಂಬ ಸಲ ರಿಪೀಟ್ ಆಗಿದೆ. ಓಕೆ, ಸೊ ಇದು ರಿಪೀಟ್ ಆಗಿದೆ ಅಂತ ನಿಮಗೆ ಹೇಗೆ ಗೊತ್ತಾಗ್ತದಪ್ಪ ಅಂತಂದ್ರೆ, ನೀವು ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನ, ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಆಗಿರ್ಬೋದು ಅಥವಾ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದಾಗ ಇದು ರಿಪೀಟೆಡ್ ಕ್ವಶನ್ ಅಂತ ಗೊತ್ತಾಗ್ತದೆ ನಿಮಗೆ. ಸೊ ಇದಕ್ಕೆ ಸರಿಯಾದ ಉತ್ತರ ಪಾದರಸ ಅನ್ನುವಂಥದ್ದು, ಪಾದರಸ ಮರ್ಕ್ಯೂರಿ. ಓಕೆ, ಆಮೇಲೆ ಅರವತ್ತನೇ ಪ್ರಶ್ನೆಯನ್ನು ನೋಡಿ. ಸೊ ಈ ಒಂದು ಪ್ರಶ್ನೆ ಬಾಳಂಗ್ ಬಾನಂಗಳ ಬಾನಂಗಳ ಎಂಬ ಪಾಠದಿಂದ ಬಂದಿದೆ ಇದು. ಸೊ ಕ್ಷುದ್ರ ಗ್ರಹಗಳು ಈ ಕೆಳಗಿನ ಎರಡು ಗ್ರಹಗಳ ನಡುವೆ ಕಂಡುಬರುತ್ತವೆ ಅಂತಿದೆ. Asteroids are found between the following two planets. ಆಪ್ಷನ್ಗಳು ನೋಡ್ರಿ, ಮಂಗಳ ಮತ್ತು ಗುರು, ಶನಿ ಮತ್ತು ಗುರು, ಮಂಗಳ ಮತ್ತು ಶನಿ, ಗುರು ಮತ್ತು ಬುಧ ಅಂತ ಇದೆ. Mars and Jupiter, Saturn and Jupiter, Mars and Saturn, Jupiter and Mercury ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಯಲ್ಲಿರುವಂತಹ ಮಂಗಳ ಮತ್ತು ಗುರು, ಮಾರ್ಸ್ ಆ್ಯಂಡ್ ಜುಪಿಟರ್ ಅನ್ನುವಂಥದ್ದು. ಓಕೆ, ಸೊ ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಆಲ್ರೆಡಿ ನಾವು ಈ ಹಿಂದಿನ ವಿಡಿಯೋಗಳಲ್ಲಿ ಈ ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಆಮೇಲೆ ಮ್ಯಾಥ್ಸ್ ಆಗಿರ್ಬೋದು, ಓಕೆ, ಈ ವಿಡಿಯೋಗಳನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ಸೊ ನೀವು ಆ ವಿಡಿಯೋಗಳನ್ನ ಸಹ ನೋಡ್ಬೋದು. ವಿಡಿಯೋ ಹಾಗಾದರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಆಮೇಲೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ನಾವು ಈ ಮುಂದೆ ಮೌಲಾನಾ ಆಜಾದ್ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೇವೆ. ಓಕೆ, ಹಾಗಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಕೀ ಉತ್ತರಗಳೊಂದಿಗೆ ಸಿಗೋಣ. ಜೈ ಹಿಂದ್.